ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಚೆನ್ನಾಗಿದ್ದೀರಾ? ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ. Welcome to my back YouTube channel friends. ಇವತ್ತು ನಮ್ಮ ವೈಫು ಯು ಕೆ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಚಿಕನ್ ಮಸಾಲ ಮಾಡ್ತಾ ಇದ್ದಾರೆ. ನಾವು ಯು ಕೆದವರೇ ಫ್ರೆಂಡ್ಸ್. ಇವತ್ತು ಚಿಕನ್ ಮಾಡೋದು ಹೇಗೆ ಅಂತ ನಿಮ್ಗೆ ಹೇಳಿ ತೋರಿಸ್ಕೊಡ್ತೀವಿ ನೋಡಿ ಫ್ರೆಂಡ್ಸ್. ಏನು ಐಟಮ್ಸ್ ಬೇಕು ಚಿಕನ್ ಮಸಾಲಾಗೆ, ಸೇಮ್ ಬೆಂಗಳೂರು ಸ್ಟೈಲಲ್ಲಿ ಹೋಟ್ಲಲ್ಲಿ ಮಾಡೋದೇ ಮನೇಲಿ ಮಾಡಿ ಮಾಡ್ತೀವಿ ಫ್ರೆಂಡ್ಸ್. ಇವಾಗ ನೋಡಿ ನಿಮ್ಗೆ ಹಾಗೆ ತೋರಿಸ್ಕೊತ ಹೋಗ್ತೀವಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಚಿಕನ್ ಮಾಡೋ ಮಾಡುವ ವಿಧಾನ, ಚಿಕನ್ಗೆ ಏನೇನು ಬೇಕು ಎಲ್ಲ ಸಾಮಗ್ರಿಗಳು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ವೈಫು. ಇದು ನೋಡಿ ಕೊಬ್ಬರಿ ಕೊಬ್ಬರಿ ಎಲ್ಲ ಕಟ್ ಮಾಡಿಟ್ಕೊಂಡಿದ್ದಾರೆ. ಇವಾಗ ಮಿಕ್ಸಿಗೆ ಹಾಕ್ತಾರೆ. ಕೊಬ್ಬರಿ ಒಂದು ಬೇಕು. ಅದಾದಮೇಲೆ ಟೊಮಾಟೊ ಕಟ್ ಮಾಡ್ಕೊಂಡಿದ್ದಾರೆ, ಟೊಮಾಟೊ ಇದೆ. ಆಮೇಲೆ ಪ್ಲಸ್ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದಾರೆ, ಈರುಳ್ಳಿ, ಆಮೇಲೆ ಕೊತ್ತಂಬರಿ, ಆಮೇಲೆ ಒಂದು ಆರು ಮೆಣಸಿನ್ಕಾಯಿ ತೊಗೊಂಡಿದ್ದಾರೆ, ಆಮೇಲೆ ಶುಂಠಿ, ಆಮೇಲೆ ಬೆಳ್ಳುಳ್ಳಿ, ಇಷ್ಟೆಲ್ಲ ಬೇಕು ಫ್ರೆಂಡ್ಸ್ ಚಿಕನ್ ಮಾಡೋಕ್ಕೆ. ಕೊಬ್ಬರಿ ಆಯಿತು, ಇಷ್ಟೇ ಆಯಿತು. ಆಮೇಲೆ ಚಿಕನ್ ಫ್ರೆಂಡ್ಸ್. ಈಗ ಇದನ್ನೇನೈತೆ ನೀಟಾಗಿ ತೊಳಿತಾರೆ ಫ್ರೆಂಡ್ಸ್. ಇವಾಗ ಅವರು ಚಿಕನ್ನು ಮೂರು ಮೂರು ನಾಲ್ಕು ಸಲ ತೊಳಿಬೇಕು ಫ್ರೆಂಡ್ಸ್ ಕ್ಲೀನಾಗಿ. ಅವರು ಅಲ್ಲಿಗೆ ತೊಳೆದು ಕೊಟ್ಟಿರ್ತಾರೆ, ಆದರೂ ಕ್ಲೀನಾಗಿ ಮೂರು ನಾಲ್ಕು ಸಲ ಚಿಕನ್ ತೊಳಿತಾ ಇರ್ಬೇಕು ಫ್ರೆಂಡ್ಸ್. ನಾವು ಫ್ರೆಂಡ್ಸ್ ಚಿಕನ್ ಎಲ್ಲ ತೊಳಿತಾ ಇದ್ದಾರೆ ವೈಫು. ತೊಳೆ ಬೇಗ ಬೇಗ.
ಆಯ್ತಿರ್ರಿ. ಅಲ್ಲಿ ನೋಡಿ ಯಾವ ಥರ ಕೊಟ್ಟಿದ್ದಾರೆ ಇವರು, ಸ್ವಲ್ಪ ಕ್ಲೀನ್ ಇಲ್ಲ ಚಿಕನು.
ಏ ಕ್ಲೀನ್ ಇದೆ ಎಲ್ಲ ತೊಳಿ. ಈ ಥರ ಒಂದು ನಾಲ್ಕೈದು ಸಲ ತೊಳಿತಾರೆ ಫ್ರೆಂಡ್ಸ್ ಇವರು. ನೋಡಿ ಹೆಂಗೆ ತೊಳಿತಾ ಇದ್ದಾರೆ. ಸಾಕು ಬಿಡಿ.
ಆಯಿತು ರೀ, ಇನ್ನೊಂದು ಸರಿ ಲಾಸ್ಟು, ಇನ್ನೂ ಒಂದು ಸರಿ ಲಾಸ್ಟು.
ಹಾಂ ಹೌದಾ, ಸರಿ ಸರಿ. ಅದೇನೋ ಇದೆಯಲ್ಲ ಬ್ಲ್ಯಾಕ್ ಅಲ್ಲಿ ಏನಿದೆ ನೋಡಲ್ಲಿ,
ಏನಂತಾರೆ ಹೇಳು?
ಇದು liver liver
ಹಾಂ
liver liver fry. ಇಲ್ಲೇನೋ ಬ್ಲ್ಯಾಕ್ ಏನೋ ಇದೆ ನೋಡಿ ಇಲ್ಲಿ. ಇಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಇಲ್ಲಿ ಇಲ್ಲಿ ತೆಗಿ, ಇದು ಬ್ಲ್ಯಾಕ್ದ.
ಹಾಂ ಅದೇ ಬ್ಲಡ್ ಇದೆ ಅದು.
ಹಾಂ ಅದು ಬ್ಲ್ಯಾಕ್ ತೆಗೀರಿ, ಹಂಗೆ ಅನ್ಬಾರ್ದು ದೇವ್ರದು.
ಛೀ. ಹ್ಞೂ
ಆಯ್ತೇನ್ಲೇ, ಬೇಗ ಬೇಗ ಮಾಡು.
ಆಯಿತು ರೀ.
ಅಯ್ಯೋ ಮಾಡಮ್ಮ ತಾಯಿ, ಹಸುವಾಗ್ಬಿಟ್ಟಿದೆ ತುಂಬ, ಅದ್ರಗೋಸ್ಕರ.
ಹೊಟ್ಟೆ ಹಶ್ವಾಗಿದ್ಯಾ? ಚಿಕನ್ ಚೆನ್ನಾಗಿ ಬಾರಿಸುವಂತೆ ಬಾ.
ಹೌದಾ
ನನ್ನ ಮನೇಲಿ ಆಯಿಲ್ ಹಾಕೊಂತಾರೆ.
ಫ್ರೆಂಡ್ಸ್, ಇವಾಗ ಪಾತ್ರೆ ತೊಗೊಂಡಿದ್ದಾರೆ, ಇವಾಗ ಆಯಿಲ್ ಹಾಕೋತಾರೆ. ಸೇಮ್ ಹೋಟ್ಲ್ ಸ್ಟೈಲಲ್ಲೇ ನಾವು ಮನೆಯಲ್ಲೇ ಮಾಡ್ಕೋತೀವಿ ಫ್ರೆಂಡ್ಸ್. ನೋಡಿ ಆಯಿಲ್ ಆಯಿಲ್ ಹಾಕ್ತಾ ಇದ್ದಾರೆ.
ಸಾಕಲ್ರಿ ಇಷ್ಟು?
ಹಾಕಿ ಹಾಕಿ ಚೆನ್ನಾಗಾಗಲಿ. ಹಾಂ ಸಾಕು ಬಿಡು.
ಏ ಸಾಕು ಸಾಕು, ಜಾಸ್ತಿನೇ ಆಯಿತು.
ಹೌದಾ, ಸರಿ ಓಕೆ. ಹ್ಞೂ ಆಯಿಲು ಬಿಸಿ ಮಾಡ್ತಾರೆ ಫ್ರೆಂಡ್ಸ್. ಈಗ ಆಯಿಲ್ಗೆ ಇಟ್ಟಿದ್ದಾರೆ. ನಮ್ಮ ನಮ್ಮ ಹಳ್ಳಿ ಸ್ಟೈಲಲ್ಲೇ ನಾವು ಚಿಕನ್ ಇದೇ ಥರ ಈ ರೀತಿ ಕಲಿಸ್ತೀವಿ ಫ್ರೆಂಡ್ಸ್. ಫಸ್ಟ್ ಸಾಲ್ಟ್ ಹಾಕೋಬೇಕು ನೋಡಿ, ರುಚಿಗೆ ತಕ್ಕಷ್ಟು ಸಾಲ್ಟ್ ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು.
ರುಚಿಗೆ ತಕ್ಕಷ್ಟು ಖಾರ ಪುಡಿ. ನೋಡಿ, ನಮ್ಮದು ಉತ್ತರ ಕರ್ನಾಟಕ ಖಾರ ಪುಡಿ ಫ್ರೆಂಡ್ಸ್ ತುಂಬ ಭಯಂಕರವಾಗಿರುತ್ತೆ, ತುಂಬ ಖಾರ ಇದು, ತುಂಬ ಸ್ಟ್ರಾಂಗ್ ಖಾರ.
ಸ್ಟ್ರಾಂಗ್ ಸ್ಟ್ರಾಂಗ್ ಗುಂಟೂರು ಮೆಣಸಿನ್ಕಾಯಿ
ಗುಂಟೂರು ಮೆಣಸಿನ್ಕಾಯಿ ಎಲ್ಲ ಹಳ್ಳಿ ಕಡೆಯಿಂದನೇ ಮಾಡ್ಕೊಂಬರ್ತೀವಿ ನಾವು, ಇಲ್ಲೇನು ಬೆಂಗಳೂರಲ್ಲಿ ತೊಗೊಳಲ್ಲ, ಹಳ್ಳಿ ಕಡೆಯಿಂದನೇ ಇದೆ. ತುಂಬ ಸ್ಟ್ರಾಂಗ್ ಇರುತ್ತೆ ಖಾರ. ನಾ ಇದು ಚಿಕನ್ ಉಂಡ್ಬಿಟ್ರೆ ಮಾಡಿಬಿಟ್ರೆ ಒಂದು ದಿನಕ್ಕೆ ಮೂರು ಸಲ ಆದರೂ ಹೋಗಿ ಹೋಗಿಬಿಡ್ತೀನಿ ಫ್ರೆಂಡ್ಸ್ ನಾನು. ನಿಜವಾಗ್ಲೂ ಅಷ್ಟು ಪವರ್ ಇದೆ ಅದು ಖಾರಕ್ಕೆ. ಬಟ್ ತಿನ್ಬೇಕು ಅನ್ಸುತ್ತೆ, ಏನು ಮಾಡೋಕ್ಕಾಗಲ್ಲ, ಕಲ್ತ್ಬಿಟ್ಟಿದ್ದೀನಿ.
ಟೇಸ್ಟು.
ಟೇಸ್ಟ್ ಹಂಗಿರುತ್ತೆ ಫ್ರೆಂಡ್ಸ್. ಚಿಕನ್ ಅಂದರೆ ಗೊತ್ತಲ್ಲ, ಬಾಯಲ್ಲೆಲ್ಲ ನೀರು ಬರುತ್ತೆ.
Chicken masala chicken masala
ಆಮೇಲೆ ಮಸಾಲ ಹಾಕ್ತಾ ಇದ್ದಾರೆ, ಚಿಕ್ chicken masala ಹಾಕ್ತಾ ಇದ್ದಾರೆ. ಎಲ್ಲರೂ ಚಿಕನ್ ಮಸಾಲ ಆಮೇಲೆ ಹಾಕ್ತಾರೆ, ಇವ್ರು ಫಸ್ಟ್ ಹಾಕ್ತಾರೆ. ಇವ್ರ ಸ್ಟೈಲ್ ಮಳ್ಳಿ ಸ್ಟೈಲ್ ಫ್ರೆಂಡ್ಸ್ ಇದು. ಇನ್ನು ಏನೇನೋ ಹುಡುಕ್ತಾ ಇದ್ದಾರೆ ನೋಡಿ ಇಲ್ಲಿ. ಇದು ಇದೇನ್ರಿ ಇದು?
ಧನಿಯಾ ಪೌಡ್ರ್
ಓ, ಧನಿಯಾ ಪೌಡರ್ ನೋಡಿ. ಎಲ್ಲ ಮಸಾಲೆಗಳು ಬಂದು ಅದಕ್ಕೆ ನಾವು ಜನ ಎಲ್ಲ ಹಿಂದೆ ಮುಂದೆ ಮೂರು ಫುಟು ನಾಲ್ಕು ಮುಂದೆ ಫುಟು ಮೂರು ಫುಟು ಹಿಂದೆ ನಾಲ್ಕು ಫುಟು ಈ ಥರ ಉಕ್ಕೊಂತ ಇದ್ದಾರೆ ಎಲ್ಲ ಮಸಾಲೆ ತಿಂದು ತಿಂದು.
ನೋಡಿ.
ದಯವಿಟ್ಟು ಫ್ರೆಂಡ್ಸ್ ಮಸಾಲೆ ಆದಷ್ಟು ಕಡಿಮೆ ಹಾಕ್ಕೊಳ್ಳಿ, ನ್ಯಾಚುರಲ್ ಆಗಿರ್ಬೇಕಂದ್ರೆ. ಬಟ್ ರುಚಿ ಚೆನ್ನಾಗಿ ಬರುತ್ತೆ. ಈ ಥರ ಆಯಿಲ್ ಹಾಕ್ಕೊಂಡ್ರೆ ಈಗ ಮಿಕ್ಸ್ ಮಾಡ್ತಾ ಇದ್ದಾರೆ.
ಹ್ಞೂ ಅಷ್ಟೊಂದು ಐಡಿಯಾ ಬರ್ತಾ ಇಲ್ಲ
ಚಿಕನ್ ಫ್ರೆಂಡ್ಸ್ ಕಲಿಸ್ತಾ ಇದ್ದಾರೆ.
ನೋಡಿ. ನಮ್ಮ ಯಜಮಾನನಿಗೆ ಒಂದು ಚೂ ಒಂದು ಚೂರು ತಾಳ್ಮೆ ಎಲ್ಲ ನೋಡಿ.
ನಮ್ಗೆ ಹಸಿವು ಆಗಿಬಿಟ್ಟಿದೆ, ಮತ್ತೆ ಸ್ಲೋ ಆಗಿ ಮಾಡಿದ್ರೆ ಬೇಗ ಬೇಗ ಮಾಡಿ
ಬೇಗ ಬೇಗ ಮಾಡಕ್ಕೆ ನಾನೇ ಡಬ್ರಿಯಲ್ಲಿ ಕುದ್ಬಿಡ್ಲಾ?
ಕೂತ್ಕೊಬಿಡ ಆತಗೆ.
ಹ್ಮ್ ಅದಾಗ ಟೈಮ್ಗೆ ಹಂಗೆ.
ಏನು ಎಲ್ಲ ಐಟಮ್ಸ್ ಎಲ್ಲ ತಂದಿಟ್ಟಿದ್ದೀವಿ.
ಏ ಇರಿ, ಐಟಮ್ಸ್ ತಂದಿದ ತಕ್ಷಣ ಆಗ್ಬಿಡುತ್ತಾ?
ಹಾಂ
ಈಗ ಕೊಟ್ರಿ ಅದನ್ನೆಲ್ಲ ಮಸಾಲೆ ರುಬ್ಬಲಾರ್ದ ಆಗ್ಬಿಡುತ್ತೆ ನಿಮ್ ಚಿಕನು.
ಆಗುತ್ತೆ, ಆಯ್ತು ಮಾಡಿರಿ ಮಾಡಿರಿ, ಆಯ್ತು ಆಯ್ತು ಆಯ್ತು.
ಹಾ ಮತ್ತೆ ಒಂದ್ ಸೆಕೆಂಡ್ ಮಾಡ್ಬಾ ನೋಡೋಣ, ಐದು ನಿಮಿಷ ಟೈಮ್.
ನಾನು ನಾನು ಮಾಡೋದಲ್ಲ, ನಾನೇನು ನಿಮಗೆಲ್ಲ ಸಾಮಗ್ರಿಗಳು ಕೊಡ್ಸಿದ್ದೀನಿ ತಾನೇ, ತಂದು ಹಾಕೋದು ನಂದು, ಏನಿದ್ರು ಮಾಡೋದು ನೀವು.
ಹಾ ಮತ್ತೆ ಮತ್ತೆ ಒಂದ್ ಸ್ವಲ್ಪ ಹೊತ್ತು ತಾಳ್ಮೆನೂ ಇರ್ಬೇಕು.
ಹ್ಞೂ ಸರಿ ಬಿಡ್ರಿ, ಆಯ್ತು ಆಯ್ತು, ಹೊಡಿಬೇಡಿ ಬಿಡಿ madam, sorry madam, Bhagya madam,
ಹೋಗ್ಲಿ, ಹತ್ತು half an hour time ಕೊಡ್ತೀನಿ, ಮಾಡ್ತೀರಾ ಚಿಕನ್ ನೀವು?
Bhagya madam, sorry madam.
ಅಲ್ಲ, ಹಾಫ್ ಅನ್ ಅವರ್ ಟೈಮ್ ಕೊಡ್ತೀನಿ, ಮಾಡ್ತೀರಾ ಚಿಕನ್ ನೀವು?
ಸಕ್ಕತ್ತಾಗಿ ಮಾಡ್ತೀನಿ ಕಣೆ, ಏನು ಬರಲ್ಲ ಅನ್ಕೊಂಬಿಟ್ಟಿದೆ ನನಗೆ ಮಾಡಾಯಿ.
ಹೌದಾ?
ಹಾಂ ನೋಡಿ ಫ್ರೆಂಡ್ಸ್, ಅವಾಗಿಂದ ಕಲಿಸ್ತಾನೆ ಇದ್ದಾಳೆ, ಐದು ನಿಮಿಷ ಆಯಿತು, ಐದು ಹತ್ತು ನಿಮಿಷ. ನನಗೆ ನೋಡಿದ್ರೆ ಹೊಟ್ಟೆ ಗರ್ರ, ಹೊಟ್ಟೆ ನೋಡಿದ್ರೆ ಸಾಕು ಬಿಡಮ್ಮ.
ಸಕ್ಕದಾಗಿ ನನ್ ಸಾಕು, ಆಯ್ತು. ಆಯಿಲ್ ಕಲ್ದಿದೆ ಬನ್ರಿ.
ಬಗೆ ಇದೇನು ಬಗೆ ಅದ?
ಅದೇ ಲಿವರ್.
ಲಿವರ್ ನೋಡಿ ಫ್ರೆಂಡ್ಸ್, ಕೋಳಿ ಲಿವರ್ ಹೇಗಿರುತ್ತೆ, ನಮ್ಮ ಲಿವರ್ ಹೇಗಿರುತ್ತೆ ನೋಡಿ.
ಹಾಂ, ಇದನ್ನ ಇದನ್ನ ತಿಂದರೆ ಒಳ್ಳೆ ಶಕ್ತಿ ಬರುತ್ತೆ.
ಲಿವರ್ ತಿನ್ನೋ ಒಳ್ಳೆ ಫ್ರೆಂಡ್ಸ್ ಆಯಿಲ್ ಹಾಕ್ತಾ ಇದ್ದಾರೆ. ಓಹೋ ಹಾಂ ನೋಡಿ, ಸ್ವಲ್ಪ ಸ್ವಲ್ಪ ಹಾಕ್ತಾ ಇದ್ದಾರೆ. ಆಹಾ
ಅದ್ಭುತ.
ಅದ್ಭುತ ಫ್ರೆಂಡ್ಸ್, ಹೊಟ್ಟೆ ಹಸಿವು ಆಗ್ಬಿಟ್ಟಿದೆ ಫ್ರೆಂಡ್ಸ್, ಹಂಗೆ ತಿನ್ಬೇಕು ಅನ್ಸುತ್ತೆ ಹಸಿದೆ.
ಇನ್ನು ಟೇ
ಫ್ರೆಂಡ್ಸ್ ನೋಡಿ, ಪಾತ್ರೆಲಿ ಹಾಕಿದ್ದಾರೆ ಚಿಕನ್ನು ಆಯಿಲಲ್ಲಿ. ಇವಾಗ ಚೆನ್ನಾಗಿ ಕಲಿಸ್ತಾರೆ.
ಹಾಂ, ಹ್ಞೂ
ಹಾಂ ನೋಡಿ ಫ್ರೆಂಡ್ಸ್, ಎಲ್ಲ ಕಲಿಸ್ತಾ ಇದ್ದಾರೆ.
ಚೆನ್ನಾಗಿ ಒಂದು ಐದು ಹತ್ತು ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕಿದು.
ಓಕೆ,
ಫ್ರೈ ಆದರೆ ಚಿಕನ್ ಎಲ್ಲ
ಏನು ಬಾಯಲ್ಲಿ ನೀರು ಬರ್ತಾ ಇದೆ ಫ್ರೆಂಡ್ಸ್ ನನಗೆ.
ಚಿಕನ್ ಫ್ರೈ ಆದರೆ ತಿನ್ನೋಕೆ ಟೇಸ್ಟ್ ಬರುತ್ತೆ, ಹಸೆ ವಾಸನೆ ಎಲ್ಲ ಹೋಗುತ್ತೆ.
ಓಕೆ ಓಕೆ, ಎಷ್ಟು ನಿಮಿಷ ಫ್ರೈ ಮಾಡ್ಬೇಕು ಇದನ್ನ?
ಐದರಿಂದ ಹತ್ತು ನಿಮಿಷ ಮಾಡಬೇಕು.
ಓಕೆ,
ಎಷ್ಟು ಫ್ರೈ ಮಾಡ್ತೀವೋ ಅಷ್ಟು ಟೇಸ್ಟ್ ಜಾಸ್ತಿ ಆಗುತ್ತೆ.
ಹಾಂ ರೀ, ಹಾಂ ಹಾಂ
ನೆಕ್ಸ್ಟ್ ಏನು ಮಾಡೋದು, ಮಿಕ್ಸಿಗೆ ಹಾಕೊಳ್ಳೋಣ ಬನ್ನಿ.
ಹಾಂ ಮಿಕ್ಸಿಗೆ ಹಾಕೋತೀರಾ?
ಹಾಂ
ಇದು ಫ್ರೈ ಹಂಗೆ ಬಿಟ್ಬಿಡ ಬಿಟ್ಬಿಡಲ ಅದನ್ನ?
ಹಾಂ ಓಕೆ, ಅದು ಫ್ರೈ ಆಗಲಿ ಒಂದು ಐದು ನಿಮಿಷ.
ಐದು ನಿಮಿಷ ಫ್ರೈ ಆಗಲ್ಲ ಇದು ಫ್ರೆಂಡ್ಸ್, ಒಂದು ಐದರಿಂದ ಹತ್ತು ನಿಮಿಷ ಫ್ರೈ ಆಗಲಿ ಅಂತೆ.
ಓಕೆ, ಹಾಂ, ಇದನ್ನ ಮುಚ್ಚಿ, ಇದನ್ನ ಮುಚ್ಚಿ.
ಇವಾಗ ಮತ್ತೆ ಮಿಕ್ಸಿ ಹಾಕೋತಾರೆ ಅಂತೀರಿ ಫ್ರೆಂಡ್ಸ್, ಮುಚ್ಚಬೇಕಂತೆ, ಮುಚ್ಚಿಟ್ಬಿಡ್ತಾರೆ.
ಹಾಂ,
ಹ್ಞೂ ಫ್ರೆಂಡ್ಸ್, ಈಗ ಕೊಬ್ಬರಿ ಇದೆಯಲ್ಲ, ಅದು ಮಿಕ್ಸಿಗೆ ಹಾಕೋತಾರೆ. ಗ್ರೈಂಡರ್ ಇದರಲ್ಲಿ ಮಿಕ್ಸರಲ್ಲಿ ಮಿಕ್ಸಿ ಹಾಕೋತಾರೆ ಫ್ರೆಂಡ್ಸ್ ಇವಾಗ.
ಇದನ್ನು ತಳ ಹತ್ಕೊಳ್ಳುತ್ತೆ, ಒಂಚೂರು ಅವಾಗವಾಗ ನೋಡ್ತಾ ಇರಬೇಕು.
ಹೌದಾ? ಓಕೆ
ಓಕೆ, ಯಾಕಂದರೆ ತಳ ಅಂಟ್ಕೊಂಡ್ಬಿಡುತ್ತೆ.
ಓಕೆ, ಹಾಂ
ಒಂದ್ಸಲ ಫ್ರೈ ತಿರುಗಿಬಿಟ್ಟು ಒಂದು ಎರಡು ನಿಮಿಷ ಬಿಟ್ಟರು ಏನೂ ತೊಂದರೆ ಇಲ್ಲ, ಮಾಡ್ತಾ ಇರಬೇಕು.
ಹೌದಾ? Okay okay.
Okay,
ಹ್ಞೂ
ನೀರು ಹಾಕ್ಬೇಕು ಇನ್ನೊಂಚೂರು. ನೀರು ಕೊಡ್ರಿ ಇಲ್ಲಿ.
ನೀರಾ?
ಹಾಂ, ಕೊಡ್ರಿ ಸಾಕು. ಅರ್ಧ ಆಗಿದೆ, ಇನ್ನು ಅರ್ಧ ಹಾಕ್ಕೋಬೇಕು.
ಓಕೆ, ಮತ್ತೆ ಫ್ರೈ ಆಗ್ತಿದೆ ಫ್ರೆಂಡ್ಸ್.
ಸಕ್ಕತ್ತಾಗಿ ಫ್ರೈ ಆಗ್ತದೆ.
ಓಕೆ,
ನೋಡಿದರೆ ಬಾಯಲ್ಲಿ ನೀರು ಬರ್ತಾ ಇದೆ.
<laughs> ಈಗ ಮಾಡ ಐದು ಹತ್ತು ನಿಮಿಷ ಈ ಥರ ಫ್ರೈ ಮಾಡಿ ಹಂಗೆ ಅದೇ ಡ್ರೈ ಆಗಿಬಿಡುತ್ತಲ್ವ ಸ್ವಲ್ಪ ಚಿಕನ್ ಡ್ರೈ ಆಗ್ತಾಯಿದೆ ಈಗ.
ತಿನ್ಬೇಕು. ಹಾಂ ಹಾಂ, ಅರ್ಧ ಎಲ್ಲ ಬೆಂದಿರುತ್ತೆ, ಅದರಲ್ಲೇ ಅರ್ಧ ಬೆಂದಿದೆ.
ಆಡಿ ಹೋಗಿ ಸ್ವಲ್ಪ ಕುದ್ಬಿಡುತ್ತೆ ಇವಾಗ ಅದು.
ಹೌದು, ಚೆನ್ನಾಗಿ ಕುದ್ದಿರುತ್ತೆ.
ಓಕೆ ಓಕೆ,
ಖಾರ ಉಪ್ಪು ಮಸಾಲೆ ಎಲ್ಲ ಇರುತ್ತಲ್ವ, ಚೆನ್ನಾಗಿ ನಾಲ್ಕು ಪೀಸ್ ಹಾಕ್ಕೊಂಡು ಬಾರಿಸ್ಬೋದು ನೋಡು ನೀನು.
ಹಾಂ ಹಾಂ, ಹೌದಾ?
ಹಾಂ, ಇನ್ನೊಂಚೂರು ಆಗಲಿ.
ಕೊಡಮ್ಮ ಮತ್ತೆ ಹಾಕಿ ತಿಂತೀನಿ ನಾನು. ಓಕೆ
ಹ್ಞೂ, ಈ ಥರ ಎಲ್ಲ ಬಿಟ್ಟು ಅದು ಇದು ಆಗಬೇಕು.
ಓಕೆ
ಇನ್ನೊಂದು ಎರಡು ನಿಮಿಷ ತಡೀರಿ.
ಓಕೆ,
ಇನ್ನೊಂದು ಸಲ ಮುಚ್ಚಿ ಇನ್ನೊಂದು ಸಲ ತೆಗಿ.
ಯಾಕೆಂದರೆ ಮಸಾಲಕ್ಕೆ ನೋಡಿ ಕೊತ್ತಂಬರಿ, ಮೆಣಸಿನ್ಕಾಯಿ, ಶುಂಠಿ, ಟೊಮೊಟೊ, ಈರುಳ್ಳಿ ಎಲ್ಲ ಮಿಕ್ಸ್ ಮಾಡ್ಕೋತಾರೆ ಈಗ. ಮಿಕ್ಸಿಗೆ ಹಾಕೋತಾರೆ ಇವಾಗ ಜಾರಿಗೆ.
ಬೆಂದಿದೆಯಾ ಇಲ್ಲ ಅಂತ ಇಷ್ಟೆಲ್ಲ ಗೊತ್ತಾಗುತ್ತೆ ನೋಡ್ರಿ.
ಹೌದಾ?
ನೋಡಿ ಇಲ್ಲಿ ಇರುತ್ತೆ.
ಹೌದಾ, ಬಂದಿದೆ ನೋಡಿ.
ಹ್ಞೂ ಬಿಸಿ ಇದೆ,
ಹ್ಞೂ ಬಂದಿದೆ.
ಬೆಂದಿದೆಯಾ?
ಹ್ಞೂ ನೋಡಿ, ಐದರಿಂದ ಹತ್ತು ನಿಮಿಷದಲ್ಲಿ ಬಂದುಬಿಟ್ಟಿದೆ.
ಹ್ಞೂ ಈ ಥರ ನೀರು ಹಾಕ್ಬಾರ್ದು, ನೀರು ಹಾಕ್ದಾನೆ ಫ್ರೈ ಮಾಡಬೇಕು.
ಹೌದಾ,
ಹ್ಞೂ
ಸೂಪರಾಗಿದೆ
ಓಕೆ.
ಫ್ರೆಂಡ್ಸ್. ಚಿಕನ್ ಫ್ರೈ ಆಗಿದೆ, ಡ್ರೈ ಆಗಿದೆ, ಈಗ ತಿಂತಾ ಇದ್ದೀನಿ. ಹ್ಞೂ ಚೆನ್ನಾಗಿದೆ. ಕೊಬ್ಬರಿ ಹಾಕ್ತಾ ಇದ್ದಾರೆ.
ಹಾಂ, ರುಬ್ಬಿರೋದು ಈಗ ಒಂದು ಐದರಿಂದ ಹತ್ತು ನಿಮಿಷ ಆಯಿತು, ಫ್ರೈ ಆಯಿತು ಅದು.
ಹಾಂ, ಓಕೆ
ಅರ್ಧ ಇವಾಗ ಚಿಕನ್ ಬೆಂದಿರುತ್ತೆ.
ಓಕೆ
ಇದೊಂದು ಹಾಕಿ ಇದೊಂದು ಎಲ್ಲ ಮಸಾಲ ರುಬ್ಬಿ ಹಾಕಿ ಒಂದು ಐದು ನಿಮಿಷ ಬಿಡಬೇಕು. ಇದು ಹಸೆ ವಾಸನೆ ಎಲ್ಲ ಕ್ಲೀನಾಗಿ ಹೋಗಬೇಕು, ಇಲ್ಲಾಂದರೆ ಹಸೆ ಕೊಬ್ಬರಿ ಕೊಬ್ಬರಿ ಸ್ಮೆಲ್ ಬರುತ್ತೆ, ಚಿಕನ್ ಸ್ಮೆಲ್ ಬರಲ್ಲ.
ಓಕೆ ಓಕೆ.
ಅದಾಯಿತು. ಇರಿ ಒಂದು ಸೆಕೆಂಡು,
ಹ್ಞೂ ಇದೇ ನಾಲ್ಕು ಪೀಸ್ ನಮಗೆ ತೆಗೆದುಬಿಟ್ಟಿದ್ದೀರಾ?
ನಿಮಗೆ ನೋಡಿ ಇದು ಇದನ್ನು ಮಿಕ್ಸಿಗೆ ಹಾಕ್ಕೊತೀನಿ ಇವಾಗ.
Thank you. ಹಾಂ
ಇನ್ನೂ ಸ್ವಲ್ಪ ನೀರು ಕೊಡ್ರಿ, ನೀರು.
ಹ್ಞೂ ಸ್ವಲ್ಪ ಬೆಳ್ಳುಳ್ಳಿ ಕೊಡು.
ಹ್ಞೂ ಇದೊಂದು ಹಾಕೊಂಡು ರುಬ್ಬಿ ಹಾಕಿದರೆ ಮಸಾಲೆ ಎಲ್ಲ ಕಂಪ್ಲೀಟ್ ಆಗುತ್ತೆ.
ಹ್ಞೂ ಯಾವ ಏನಿದು?
ಇದು ಮಸಾಲ,
ಹ್ಞೂ
ಇದು ಅದು ಎರಡು ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡಬೇಕು ಇವಾಗ.
ಓಕೆ, ಫ್ರೈ ಮಾಡ್ಬೇಕಾ?
ಹಾಂ, ಇದು ಒಂದು ಹತ್ತು ನಿಮಿಷ ಫ್ರೈ ಮಾಡಬೇಕು.
ಓಕೆ. ಹಾಂ ಹ್ಞೂ ಹ್ಞೂ
ಮಿಕ್ಸಿಯಲ್ಲಿ ಸ್ವಲ್ಪ ನೀರಿತ್ತಲ್ವ, ಹಾಗಾಗಿ ಸ್ವಲ್ಪ ಜಾಸ್ತಿ ನೀರಾಯಿತು.
ಹಾಂ ಹಾಂ ಓಕೆ.
ಮಿಕ್ಸಿಯಲ್ಲಿ ಕಮ್ಮಿ ಇದ್ದರೆ ಅದು ಬೇಗ ಸಣ್ಣ ಆಗಲ್ಲ ಅಂತ ಸ್ವಲ್ಪ ಹಾಕ್ಕೊಂಡೆ.
ಹಾಂ ಫ್ರೆಂಡ್ಸ್ ನೋಡಿ, ಮಿಕ್ಸಿ ಮಾ ಮಿಕ್ಸ್ ಮಾಡ್ತಾ ಇದ್ದಾರೆ.
ಸಖತ್ ಗ್ರೇವಿ ಕಾಣಿಸ್ತದೆ.
ಹಾಂ ನೋಡಿ ಫ್ರೆಂಡ್ಸ್, ನಿಮ್ಮ ಇಷ್ಟ, ನಿಮಗೆ ನೀರು ಎಷ್ಟು ಬೇಕು ಅಷ್ಟು ಹಾಕೋಬೇಕು. ಜಾಸ್ತಿ ಜನ ಇದ್ದರೆ ಜಾಸ್ತಿ ನೀರು ಹಾಕ್ಕೊಳ್ಳಿ, ಕಡಿಮೆ ಇದ್ದರೆ ಕಡಿಮೆ ಹಾಕ್ಕೊಳ್ಳಿ. ನೀವು ಗಟ್ಟಿ ಇದ್ದರೆ ಗ್ರೇವಿ ಥರ ಫುಲ್ ಗಟ್ಟಿ ಆಗುತ್ತೆ,
ಹಾಂ, ಗಟ್ಟಿ ಇದ್ದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಹೋಟ್ಲ್ ಥರ.
ಗಟ್ಟಿ ಇದ್ದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಅದು ಸ್ಲೀ ಸ್ಲೋ ಇದೆ. ಈ ಕಡೆ ಈ ಕಡೆ ಗ್ಯಾಸ್ ಹಂಚ್ತೀನಿ.
ಓಕೆ, ಇವಾಗ ಈಗ ಕಾಣಿಸ್ತಾ ಇದೆ ನೋಡಿ, ಅದು ಸ್ಲೋ ಇದೆ ಅಂತೆ.
ಬೇಗ ಆಗಬೇಕಲ್ವ, ನಿಮ್ಗೆ ಬೇರೆ ಹೊಟ್ಟೆ ಹಸಿತಾ ಇದೆ,
ಹೌದೌದು.
ಆಮೇಲೆ ನನ್ನನ್ನೇ ತಿಂದ್ಬಿಡ್ತೀರ.
ಸಿಕ್ಕೊಂಬಿಟ್ಟಿದೆ ನೋಡಿ ಸ್ಪೂನ್ಗೆ ಇದು.
ಹೌದಾ?
ಹಾಂ,
ನೋಡೋಣ, ಕೋಳಿದೇ ಲಿವರ್ ತಿಂತ ಇದ್ದೀವಿ, ನಮ್ಮದು ಹೆಂಗಿರುತ್ತೆ ಲಿವರ್ ಹಾಗಾದರೆ? ಹಾಂ, ಇದು ಕುದಿಯಕ್ಕೆ ಬಿಡ್ಬೇಕು ಫ್ರೆಂಡ್ಸ್. ಈಗ ಇನ್ನೂ ಎಷ್ಟು ನಿಮಿಷ ಬಿಡ್ಬೇಕು ಇದೇ ಥರ?
ಹತ್ತು ನಿಮಿಷ ಬಿಡಬೇಕು.
ಹತ್ತೇ ನಿಮಿಷನಾ?
ಹೌದು.
ಓಕೆ, ಮುಚ್ಚಿಬಿಡ್ರಿ ಫ್ರೆಂಡ್ಸ್. ಈಗ ಹಾಂ, ಕುದ್ದಿದೆ ಫ್ರೆಂಡ್ಸ್ ಚೆನ್ನಾಗಿ.
ಹ್ಞೂ ಅದೆಲ್ಲ ಸೈಡಲ್ಲಿ ಎಣ್ಣೆ ಬಿಟ್ಕೊಂಡ್ರೆ ಅದು ಕುದ್ದಿದೆ ಅಂತ ಅರ್ಥ. ಅದಕ್ಕೆ ನಮಗೆ ಎಷ್ಟು ಬೇಕು, ನಮ್ಮ ಮನೆಗೆ ಎಷ್ಟಾಗುತ್ತೆ ಅಷ್ಟು ನೀರು ಹಾಕೊತಾ ಇದ್ದೀನಿ.
ಓಕೆ ಓಕೆ, ಎಷ್ಟು ಜನ ತಿನ್ಬೋದು ಈಗ ಇದರಲ್ಲಿ?
ಇಷ್ಟು ನೀರ ಇದರಲ್ಲಿ ಒಂದು ಐದು ಆರು ಜನ ತಿನ್ಬೋದು.
ಈ ಅಲ್ಲಲ್ಲ, ಈ ಸಾಂಬಾರಲ್ಲಿ.
ಸಾಂಬಾರಲ್ಲೇ ಆರು ಏಳು ಜನ ತಿನ್ಬೋದು.
ಓಕೆ,
ಹ್ಞೂ, ಇಷ್ಟು ಗಟ್ಟಿಯಾಗಿದೆ. ಇನ್ನೂ ಸ್ವಲ್ಪ ನೀರು ಹಾಕ್ಕೊತೀನಿ,
ಹಾಂ, ಓಕೆ, ಹಾಕೊಳ್ಳಿ,
ಸಾಕು ಅನಿಸುತ್ತೆ.
ಸಾಕು ಬಿಡಿ. ಅದು ಫ್ರೆಂಡ್ಸ್, ನೀವು ಎಷ್ಟಾದರೂ ನೀರು ಹಾಕೋಬೋದು. ನಿಮ್ಗೆ ಗಟ್ಟಿ ಬೇಕಂದರೆ ತುಂಬ ಗಟ್ಟಿನೇ ಮಾಡ್ಕೋಬೋದು.
ಹಾಂ
ನಮ್ಗೆ ಯಾಕೆಂದರೆ ನಮ್ಗೆ ನೀರು ಇದ್ದರೆ ಇಷ್ಟ, ಯಾಕೆಂದರೆ ಸ್ವಲ್ಪ ಸಾಂಬಾರು ಜಾಸ್ತಿ ತಿಂತೀವಲ್ಲ, ಅದಕ್ಕೋಸ್ಕರ ಸಾಂಬಾರು ಇಷ್ಟ ನಮಗೆ. ಸ್ವಲ್ಪ ಅದು ಇನ್ನೂ ಕುದ್ದು ಸ್ವಲ್ಪ ಇನ್ನೂ ಗಟ್ಟಿ ಆಗುತ್ತೆ ಫ್ರೆಂಡ್ಸ್ ಅದೇ.
ಹಾಂ, ಕುದ್ದು ಎಲ್ಲ ಬತ್ತುತ್ತೆ.
ಹಾಂ ಫ್ರೆಂಡ್ಸ್,
ಈಗ ಇಲ್ಲಿಗೆ ಬಂದಿರೋದನ್ನ ಈಗ ಕುದ್ದಿತಂದರೆ ನೋಡು ಎಷ್ಟು ಕಮ್ಮಿ ಆಗುತ್ತೆ.
ಹ್ಞೂ, ಓಕೆ, ಮತ್ತು
ಇದು ಒಂದು ಇಪ್ ಹದಿನೈದು ನಿಮಿಷ ಬಿಡಬೇಕು.
ಓಕೆ
ಹದಿನೈದು ನಿಮಿಷ ಕುದ್ಮೇಲೆ ಚೆನ್ನಾಗಿ ಸಖತ್ತಾಗಿ ಫ್ರೈ ಆಗಿರುತ್ತೆ, ಕುದ್ದಿರುತ್ತೆ.
ಓಕೆ, ಹ್ಞೂ
ನೀವು ತಿನ್ನುವಂತ ಹೇಳ್ರಿ.
ಫ್ರೆಂಡ್ಸ್, ಈ ವಿಡಿಯೋ ಮಾಡೋ ಕಾರಣ ಏನಕ್ಕೆ ಚಿಕನ್ ಮಸಾಲದ್ದು ಎಷ್ಟೋ ಜನರಿಗೆ ಬೆಂಗಳೂರು ಎಷ್ಟೋ ಜನ ಬ್ಯಾಚುಲರ್ಸ್ ಇರ್ತಾರೆ, ಆಮೇಲೆ ಚಿಕನ್ ಮಾಡೋದು ಐಡಿಯಾ ಬರ ಗೊತ್ತಿರಲ್ಲ, ಅದಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಏನಿಲ್ಲ, ನೀವು ಇಲ್ಲೇ ಮನೇಲೇ ಒಂದು ಕೆ ಜಿಗೆ two hundred two hundred two fifty rupees skin out ತೊಗೊಂಬಂದರೆ, skin out ತಿಂದರೆ ಆರೋಗ್ಯಕ್ಕೆ ಒಳ್ಳೇದು, ಹೀಟ್ ಆಗಲ್ಲ ಬಾಡಿ. ಟೂ ಫಿಫ್ಟಿ ರುಪೀಸ್ ಕೊಟ್ಟು ನೀವು ಚಿಕನ್ ತೊಗೊಂಬಂದು ಮನೆಯಲ್ಲಿ ಒಂದು ಕೆ ಜಿ ತೊಗೊಂಬಂದರೆ ನೀವು ಒಂದು ನಾಲ್ಕರಿಂದ ಐದು ಆರು ಜನ ತಿನ್ಬೋದು. ಅದು ಸೂಪ್ ಜಾಸ್ತಿನೇ ಆಗುತ್ತೆ, ಇನ್ನು ಸಖತ್ತಾಗಿ ತಿನ್ಬೋದು.
ಜಾಸ್ತಿನೇ ಆಗುತ್ತೆ,
ಆಮೇಲೆ ಈಗ ನೋಡಿ, ನಮ್ಮ ಫ್ಯಾಮ್ಲಿಯಲ್ಲಿ ಒಂದು ತ್ರೀ ಟೈಮ್ಸ್ ತಿನ್ಬೋದು ನಾವು, ತ್ರೀ ಟೈಮ್ಸ್ ತಿನ್ಬೋದು. ಪ್ಲಸ್ ಆಮೇಲೆ ಫ್ರೆಂಡ್ಸ್, ಈಗ ನಾವು ದೊಡ್ಡ ದೊಡ್ಡ ಹೋಟ್ಲಿಗೆ ಹೋದರೆ ಅದು ಸೋಡಾ ಪುಡಿ ಮಿಕ್ಸಿಗೆ ಆಮೇಲೆ ರೇಟ್ ಜಾಸ್ತಿ. ಈಗ ಒಂದು ನಾಲ್ಕು ಪೀಸ್ಗೆ ಈಗ ಮೊನ್ನೆ ನಾನು ಹುಲಿಗೆಮ್ಗೆ ಹೋಗಿ ಬರುವಾಗ ಆನ್ the ಒಂದು ಮಿಲ್ಟ್ರಿ ಹೋಟ್ಲಿಗೆ ಹೋಗಿದ್ದೆ.
ಚೆನ್ನಾಗಿರಲ್ಲ.
ಮಿಲ್ಟ್ರಿ ಹೋಟ್ಲಲ್ಲಿ ಕೇಳಿ ಚಿಕನ್ ಮಸಾಲ ಎಲ್ಲ ತೊಗೊಂಡಿದ್ದು, ಇಷ್ಟು ಗ್ರೇವಿ ಕೊಟ್ಟರು.
ಹಾಂ, ಚಿಕನ್ ಮಸಾಲ
ನಾಲ್ಕು ಐದು ಪೀಸ್ ಇತ್ತು ಫ್ರೆಂಡ್ಸ್ ಅಷ್ಟೇ, ಚಿಕ್ಕ ಚಿಕ್ಕ ಐದು ಪೀಸು.
ನಾಲ್ಕೇ ಪೀಸು.
ಅದಕ್ಕೆ ನೂರೈವತ್ತು ರೂಪಾಯಿ ಫ್ರೆಂಡ್ಸ್, ನಾಲ್ಕು ಪೀಸ್ ಇಷ್ಟು ಗ್ರೇವಿಗೆ.
ಹ್ಞೂ,
ಈಗ ನೋಡಿ, ಒಂದು ಕೆ ಜಿ ತೊಗೊಂಡ್ರೆ ಇನ್ನೂರೈವತ್ತು ರೂಪಾಯಿ. ಫ್ಯಾಮ್ಲಿ ಎಲ್ಲ ಸಕ್ಕತ್ತಾಗಿ ತಿನ್ಬೋದು ಫ್ರೆಂಡ್ಸ್, ಸೂಪರಾಗಿ ತಿನ್ಬೋದು. ಅದು ಟೇಸ್ಟಿಯಾಗಿ ನಮ್ಗೆ ಎಷ್ಟು ಬೇಕು ಅದು ನ್ಯಾಚುರಲ್ ಆಗಿ ಮನೆಯಲ್ಲೇ ನಾವು ರೆಡಿ ಮಾಡ್ಕೋಬೋದು. ಆಮೇಲೆ ಫ್ಯಾಮ್ಲಿ ಎಲ್ಲರೂ ತಿನ್ಬೋದು. ಈಗ ಹೋಟ್ಲಿಗೆ ಹೋದರೆ ನಾಲ್ಕು ಪೀಸ್ಗೆ ನೂರೈವತ್ತು, ನಮ್ಮ ನಾಲ್ಕು ಪೀಸೆಲ್ಲ ಆಗಲ್ಲ ನಮ್ಗೆ, ಒಂದು ಹಾಫ್ ಕೆ ಜಿ ಬೇಕು ನಮ್ಗೆ ಮಿನಿಮಮ್ ತಿಂದರೆ. <laughs> ಈಗ ಹೋಟ್ಲಿಗೆ ಹೋದ್ರೆ ಅದು ಸಾಲಲ್ಲ, ಎಷ್ಟೆಲ್ಲ ಅಮೌಂಟ್ ಹೋಗುತ್ತೆ. ಅದೇ ಅದೇ ದುಡ್ಡು ನೀವು ಒಂದು ಕೆ ಜಿ ತೊಗೊಂಡು ಬಂದು ಮನೇಲಿ ಮಾಡಿದ್ರೆ ಜಸ್ಟ್ ಟೂ ಫಿಫ್ಟಿ ರುಪೀಸ್ ಒಳಗಡೆ ನೀವೆಲ್ಲರೂ ತಿನ್ಬೋದು.
ಎಲ್ಲರೂ ತಿನ್ಬೋದು.
ಅದು ತ್ರೀ ಟೈಮ್ಸ್ ತಿನ್ಬೋದು ಚಿಕನ್ ಮಸಾಲ ತ್ರೀ ಟೈಮ್ಸ್
ಹ್ಞೂ, ಅದರಲ್ಲಿ ಮಸಾಲೆ ಐಟಮ್ಸ್ ತುಂಬ ಜಾಸ್ತಿ ಹಾಕಿರ್ತಾರೆ.
ಹೋಟ್ಲಲ್ಲಿ
ಸ್ವಲ್ಪ ಗ್ರೇವಿ ತಿಂದರೆ ಹೊಟ್ಟೆ ತುಂಬಿಸ್ಬಿಡುತ್ತೆ, ಚೆನ್ನಾಗಿ ಟೇಸ್ಟ್ ಎಲ್ಲ ಇರಲ್ಲ.
ಇರಲ್ಲ. ಅದಕ್ಕೆ ಈ ವಿಡಿಯೋ ಮಾಡಿರೋ ಕಾರಣ ಮಾಡಿರೋ ಮಾಡಿರೋದು. ನೋಡಿ, ಈ ಚಿಕನ್ ಮಸಾಲೆ ವಿಡಿಯೋ ಸಕ್ಕತ್ತಾಗಿದೆ. ಇನ್ನೂ ಅದೆಲ್ಲ ತೋರಿಸ್ತೀನಿ ನಿಮಗೆ. ದಯವಿಟ್ಟು ಯಾರು ಹೋಟ್ಲಲ್ಲಿ ತಿನ್ಬೇಡಿ, ಮನೆಯಲ್ಲೇ ಆದಷ್ಟು ನಿಮ್ಮ ಟೈಮ್ ಕೊಟ್ಟು ಮನೆಯಲ್ಲೇ ಮಾಡ್ಕೊಳ್ಳಿ. ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಳಿ. ಹೋಟ್ಲಲ್ಲಿ ತಿಂದರೆ ಗೊತ್ತಲ್ಲ ನಿಮ್ಗೆ ಯಾವ್ಯಾವ ಕಾಯಿಲೆಗಳು ಬರುತ್ತೆ ಅಂತಿದ್ದು ಎಣ್ಣೆ ಇರುತ್ತೆ.
ಹೌದು.
ಅದಕ್ಕೆ ಮನೆಯಲ್ಲೇ ನಿಮ್ಮದು ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ. ಆರೋಗ್ಯ ಭಾಗ್ಯ ಎಲ್ಲ ಎಲ್ಲ ಪ್ರತಿಯೊಂದು ನಮ್ಮ ಕೈಯಲ್ಲೇ ಇದೆ, ನಮ್ಮ ಕೈಯಲ್ಲೇ ಇದೆ. ನಾವು ಹೇಗೆ ಹೋಗ್ತೀವಿ ಅದ್ರ ಮೇಲೆ ಹೋಗುತ್ತೆ. ಯೋಚನೆ ಮಾಡೋದು ನಮ್ಮಲ್ಲೇ ಇರುತ್ತೆ. ಅದಕ್ಕೆ ಈಗ ಚಿಕನ್ ಆರೋಗ್ಯ ಮಾಡಿದ್ದೀನಿ, ಅದು ಮಾಡೋ ವಿಧಾನ ನಮ್ಮ ವೈಫ್ ಯಾವ ಏನು ಹಾಕಿದೆ ಎಲ್ಲ ತೋರಿಸಿದ್ದೀನಿ. ಇನ್ನು ನೆಕ್ಸ್ಟ್ ನಾವು ಏನೇನು ಮಾಡ್ತೀವಿ ನಿಮಗೆ ದಿನಚರಿ ವಿಡಿಯೋಸ್ ಎಲ್ಲ ನಿಮ್ಮ ಮುಂದೆ ಹಂಚ್ತಾ ಇರ್ತೀನಿ. ದಯವಿಟ್ಟು ರಿಕ್ವೆಸ್ಟ್ ಮಾಡಿ ಹೇಳ್ತೀನಿ ಎಲ್ರಿಗೂ ಫ್ರೆಂಡ್ಸ್, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾರು ಮಾಡಲಿ ಇವಾಗ ಪಟ್ಟನೆ ಬೆಲ್ ಬಟನ್ ಒತ್ತಿ ಮಾಡ್ಕೊಂಬಿಡಿ. ಹಳ್ಳಿ ಪ್ರತಿಭೆಗಳನ್ನ ಪ್ರೋತ್ಸಾಹಿಸಿ ಬೆಳೆಸಿ. ಆಲ್ರೆಡಿ ಬೆಳೆಸ್ತಾ ಇದ್ದೀರಾ, ಇನ್ನೂ ಚೆನ್ನಾಗಿ ಬ ನೋಡಿ ನಮ್ಮನ್ನ ಹಾರೈಸಿ ಆಶೀರ್ವದಿಸಿ. ನಮ್ಮ ಮೇಲೆ ಸದಾ ನಿಮ್ಮ ಆಶೀರ್ವಾದ ಇರಲಿ ಅಂತ ದಯವಿಟ್ಟು ಕಳಕಳಿಯಿಂದ ಕೇಳ್ತೀವಿ. ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಈಗ ಊಟ ಮಾಡೋದು ಇನ್ನೂ ನಿಮ್ಗೆ ತೋರಿಸ್ಕೊಡ್ತೀನಿ, ಹೇಳಿದ್ದೀನಿ ಫ್ರೆಂಡ್ಸ್. ಓಕೆ, ಚಿಕನ್ ರೆಡಿ ಆಗಿದೆ ಫ್ರೆಂಡ್ಸ್. ಇವಾಗ ಇದನ್ನೇನೋ ಮಾಡ್ತಾ ಇದ್ದಾರೆ.
ಕೊತ್ತಂಬರಿ ಲಾಸ್ಟಲ್ಲಿ ಒಂಚೂರು ಕೊತ್ತಂಬರಿ ಹಾಕೋದು ನನ್ನ ಅಭ್ಯಾಸ. ಎಲ್ಲರೂ ಹಾಕ್ತಾರೆ, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹಾಂ,
ಇದು ಬೆಂದಿದೆ, ಕೆಳಗಡೆ ಇಳಿಸ್ತೀನಿ.
ಓಕೆ
ಆಗಲೇ ಎಷ್ಟು ಸಾಂಬಾರ್ ನೀರು ಹಾಕಿದ್ನಲ್ವಾ, ಚಕ್ಕೆ ಎತ್ಕೊಳ್ರಿ.
ಓಕೆ. ಆಹಾ ಫ್ರೆಂಡ್ಸ್, ಅದ್ಭುತ. ಕಲರ್ ಸ್ವಲ್ಪ ಡಿಮ್ ಆಗಿದೆ ಫ್ರೆಂಡ್ಸ್. ನಾವು ಇದೇ ರೀತಿ ಮಾಡೋದು. ಖಾರದ ಪುಡಿ ಮೇಲೆ ಹೋಗುತ್ತೆ ಅದು. ನಮ್ಮದು ಗುಂಟೂರು ಮೆಣಸಿನ್ಕಾಯಿ ಇದು.
ಹಾಂ,
ನೋಡಿ ಫ್ರೆಂಡ್ಸ್, ಚಿಕನ್ ರೆಡಿ ಮಾಡಿದ್ದಾರೆ.
ಜಾಸ್ತಿ ನೀರೇ ನೀ ನೀರೇನು ಆಗಿಲ್ಲ.
ಜಸ್ಟ್ ಟೆನ್ ಫಿಫ್ಟೀನ್ ಮಿನಿಟ್ಸ್ ಎಲ್ಲ ಚಿಕನ್ ರೆಡಿ ಆಗಿದೆ ಫ್ರೆಂಡ್ಸ್. ನೋಡಿ, ಇವು ಹಾಕ್ಕೊಂಡ್ಬಿಟ್ಟು ಬಾರಿಸ್ತಾ ಇದ್ದೀರಾ ಫ್ರೆಂಡ್ಸ್. ಆಹಾ, ಅದ್ಭುತ ಫ್ರೆಂಡ್ಸ್, ಅದ್ಭುತ ಚಿಕನ್. ಹೇಳಿದ್ನಲ್ಲ ಫ್ರೆಂಡ್ಸ್, ಅದು ನೀವೇ ನಿಮ್ಮ ಮನೆಯಲ್ಲೇ ಫಿಫ್ಟೀನ್ ಮಿನಿಟ್ಸ್ ಟೈಮ್ ಕೊಟ್ಟರೆ ಸಖತ್ತಾಗಿ ಸೂಪರಾಗಿ ಅದ್ಭುತವಾಗಿ ಮಾಡಿ ನಿಮ್ಮ ಫ್ಯಾಮಿಲಿ ಜೊತೆ ಊಟ ಮಾಡಿ ಇನ್ನೂ ಖುಷಿ ಫ್ರೆಂಡ್ಸ್. ಒಬ್ಬರೇ ತಿಂದರೆ ನಾರ್ಮಲ್, ಎಲ್ಲ ಫ್ಯಾಮಿಲಿ ಜೊತೆ ಕೂತ್ಕೊಂಡು ಈ ಥರ ಊಟ ಮಾಡಿದ್ರೆ ಸ್ವರ್ಗ ಫ್ರೆಂಡ್ಸ್, ಸ್ವರ್ಗ. ನಾನು ಎಲ್ಲ ಫ್ಯಾಮಿಲಿ ಜೊತೆ ಸ್ವರ್ಗ ಕಾಣ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಎಲ್ಲ ರೆಡಿಯಾಗಿದೆ.
ಸಾಂಬಾರು ಅಷ್ಟೊಂದು ನೀರೇನಾಗಿಲ್ಲ, ತುಂಬ ಗಟ್ಟಿಯಾಗಿದೆ.
ಹಾಂ, ಗಟ್ಟಿಯಾಗಿದೆ ನೋಡಿ ಫ್ರೆಂಡ್ಸ್. ನೀರಾಗಿರೋ ಸ್ವಲ್ಪ ಗ್ರೇವಿ ಗಟ್ಟಿಯಾಗಿದೆ.
ಹ್ಞೂ
ಇವಾಗ chicken masala is ready friends. ಇವಾಗ ಊಟ ಮಾಡೋದು ನಿಮಗೆ ತೋರಿಸ್ಬಿಡ್ತೀನಿ friends. Okay, thank you friends. Ready ಆಗಿದೆ ಚಿಕನ್. ಇವಾಗ ತಂದು ತೊಗೊಂಬಂದಿದ್ದಾರೆ ವೈಫು, ನಮ್ಮ ಪ್ರೀತಿಯ ಮುದ್ದು ಮರಿ ತೊಗೊಂಬಂದಿದ್ದಾಳೆ, ನಮ್ಮ ಜಿಂಕೆ ಮರಿಗಳು. ಆ ಸೂಪರ್ ಆಗಿದೆ ಫ್ರೆಂಡ್ಸ್. ನೋಡ್ತಾ ಇದ್ರೆ ಆಹಾ ತಿನ್ಬೇಕನ್ಸ್ತದೆ ಫ್ರೆಂಡ್ಸ್ ಈಗ. ಆಹಾ ರುಚಿ ರುಚಿ ಅದ್ಭುತವಾಗಿದೆ ಚಿಕನ್. ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಫ್ರೆಂಡ್ಸ್ ನಮ್ಮದು. ತಿಂದು ಟೆಸ್ಟ್ ಮಾಡ್ತೀನಿ ಫ್ರೆಂಡ್ಸ್ ಹೇಗಿದೆ ಅಂತ. ಅವಾಗ ತಿಂದಿದ್ದೀನಿ ಡ್ರೈ, ಬಟ್ ಡ್ರೈ ಇದ್ದಾಗ ತಿಂದಿದ್ದೆ. ಇವಾಗ ಮಸಾಲೆ ಎಲ್ಲ ಸೇರಿ ಟೆಸ್ಟ್ ಮಾಡ್ತೀನಿ ರೀ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಗೆ ಈರುಳ್ಳಿ ಬೇಕೇ ಬೇಕು. ಈರುಳ್ಳಿ, ಲೆಮನ್ನು, ಚಿಕನ್ ಮಸಾಲ ಎಲ್ಲ ಬೇಕೇ ಬೇಕು. ನೋಡಿ, ಜೋಳದ ರೊಟ್ಟಿ ಗೊತ್ತಲ್ಲ ಫ್ರೆಂಡ್ಸ್, ನಮ್ಮದು ಉತ್ತರ ಕರ್ನಾಟಕ ಜೋಳದ ರೊಟ್ಟಿ. ಜೋಳದ ರೊಟ್ಟಿ ನಮಗೆ ಎಲ್ಲೇ ಬೆಂಗಳೂರು ಸೈಡ್ ಹೆಂಗೆ ಮುದ್ದೆ ತಿಂತಾರೆ ಫ್ರೆಂಡ್ಸ್, ನಮ್ಮ ಉತ್ತರ ಕರ್ನಾಟಕದಲ್ಲಿ ನಮ್ಗೆ ರೊಟ್ಟಿ ಅಂದರೆ ಪಂಚಪ್ರಾಣ ಫ್ರೆಂಡ್ಸ್. ಡೈಲಿ ರೊಟ್ಟಿ ಬೇಕೇ ಬೇಕು ಫ್ರೆಂಡ್ಸ್ ನಮಗೆ. ರೈಸ್ ನಾನು ತಿನ್ನಲ್ಲ ಫ್ರೆಂಡ್ಸ್, ಫಸ್ಟ್ ತಿಂತಿದ್ದೆ, ದಪ್ಪ ಆಗಿಬಿಟ್ಟಿದ್ದೆ. ಇವಾಗ ಸ್ವಲ್ಪ ಡಯಟ್ಸ್ ಮಾಡ್ತೀನಿ ಲೈಟಾಗಿ, ಅದಕ್ಕೋಸ್ಕರ ಫ್ರೆಂಡ್ಸ್. ನೋಡಿ, ರೊಟ್ಟಿ ಎಲ್ಲ ಮುರಿದಾಕ್ತಾ ಇದ್ದಾರೆ ನಮ್ಮ ನಮ್ಮ ಪ್ರೀತಿಯ ಜಿಂಕೆ ಮರಿಯವರು ನಮಗೆ. ಹಾಕ್ಬಿಟ್ಟು ಫ್ರೆಂಡ್ಸ್ ನೋಡಿ, ಈಗ ಲೆಮನ್ ಹಾಕ್ಕೋಬೇಕು ಈ ಥರ.
ಲೆಮನ್ ಹಾಕ್ಕೊಂಡು ಈಗ ಅವ್ರಿಗೆ ಹಾಕ್ತಾಯಿದ್ದಾರೆ ಲೆಮನ್ನು.
ಹ್ಞೂ ಟೇಸ್ಟ್ ಮಾಡಿ.
ಟೆಸ್ಟ್ ಮಾಡಿ ಅಂತವ್ರೆ. ಟೆಸ್ಟ್ ಮಾಡ್ತೀನಿ ಫ್ರೆಂಡ್ಸ್, ಇವಾಗ ಟೆಸ್ಟ್ ಮಾಡ್ತೀನಿ ಫ್ರೆಂಡ್ಸ್. ಟೆಸ್ಟ್ ಮಾಡಂತ ಹೇಳಿದಾರೆ, ಟೆಸ್ಟ್ ಮಾಡಿ ಮಾಡಿಸ್ತೀವಿ ನೋಡಿ ಊಟ. ಫ್ರೆಂಡ್ಸ್, ಈರುಳ್ಳಿ ಬೇಕಾ ಇವಾಗ? ಹ್ಞೂ ಸೂಪರ್ ಫ್ರೆಂಡ್ಸ್, ವಾ thank you so much ರೀ, ಅದ್ಭುತ.
ಚೆನ್ನಾಗಿದೆಯಾ?
ಹ್ಞೂ
Thank you.
Super, thank you so much ರೀ ಮಾಡೋದಕ್ಕೆ. ಫ್ರೆಂಡ್ಸ್, ಹೇಳಿದ್ವಲ್ಲ ನಮ್ಮ ವಿಡಿಯೋದಲ್ಲಿ ಚಿಕನ್ ಮಾಡೋ ವಿಧಾನ ಉತ್ತರ ಕನ್ನಡ ಸ್ಟೈಲಲ್ಲಿ ಸಿಂಪಲ್ಲಾಗಿ. ಹೋಟೆಲ್ ಜಾಸ್ತಿ ತಿನ್ನಬೇಡಿ, ಮನೇಲೇ ಆದಷ್ಟು ಟೈಮ್ ಇದ್ದರೆ ಮನೇಲೇ ಮಾಡ್ಕೊಂಡು ತಿನ್ನಿ, ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಳಿ. ಇವತ್ತಿನ ವಿಡಿಯೋ ನಿಮಗೆ ದಿನಚರಿ ಹೇಗಿದೆ ಅಂತ ಹೇಳಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ನಮ್ಮ ಬಡವರು ಮಕ್ಕಳನ್ನ ಬೆಳೆಸಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲನ್ನು. ಹೀಗೆ ವಿಡಿಯೋಸ್ ನಿಮ್ಗೆ ಬಿಡ್ತಾ ಇರ್ತೀನಿ. ಊಟ ಮಾಡ್ತೀವಿ ಫ್ರೆಂಡ್ಸ್, ಬಾಯ್. ಎಲ್ರಿಗೂ ನಮಸ್ಕಾರ, ಬಾಯ್ ಫ್ರೆಂಡ್ಸ್.